ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರೋಟೀನಿನ ಮಹತ್ವ ಮತ್ತು ಪ್ರೋಟೀನ್ ಸಿಗುವ ಅದ್ಭುತವಾಗಿರ್ತಕ್ಕಂಥ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಪ್ರೋಟೀನ್ ಅಂತಕ್ಕಂಥದ್ದು ಫೈಬ್ರಸ್ ಮತ್ತು ಗ್ಲೋಬುಲರ್ ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಎರಡು ಬಗೆಯಲ್ಲಿ ನಾವು ಕಾಣ್ಬೋದು. ಅಲ್ಲಿ ಪ್ರೋಟೀನ್ ವಿಭಿನ್ನ ಪ್ರಕಾರದ ಕಾರ್ಯಗಳನ್ನು ಮಾಡುತ್ತೆ. ಫಂಕ್ಷನಲ್ಲಿ ಅದು ಎಂಜೈಮ್ಸ್ ಆಗಿಯೂ ಕಾರ್ಯ ಮಾಡುತ್ತದೆ, ಅದು ಸ್ಟೋರೇಜ್ ಮಾಡ್ತಕ್ಕಂಥ ಶಕ್ತಿಯಾಗಿಯೂ ಕೂಡ ಕೆಲಸ ಮಾಡ್ತದೆ. ಜೊತೆಗೆ ಅದು ನಮ್ಮ ಏನು ಅಂತ ಹೇಳಿದ್ರೆ ಹಾರ್ಮೋನ್ಸ್ಗಳಲ್ಲಿ ಕೂಡ ಹಾರ್ಮೋನ್ಸ್ ಆಗಿಯೂ ಕೂಡ ಕೆಲಸ ಮಾಡುತ್ತದೆ. ಜೊತೆಗೆ ಅದು ಟಿಶ್ಯೂಗಳನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು, ಮೆಟಾಬಲಿಸಮನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಕೆಲಸವನ್ನು, ಹೀಗೆ ಹತ್ತು ಹಲವಾರು ಕೆಲಸಗಳನ್ನು ಮತ್ತು ಹಲವಾರು ಪ್ರಕಾರಗಳಲ್ಲಿ ಆ ಒಂದು ಪ್ರೋಟೀನ್ ಕೆಲಸ ಮಾಡ್ತದೆ. ಹಾಗಿದ್ರೆ ಈ ಪ್ರೋಟೀನ್ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕಂದ್ರೆ, ನಾನು ಈ ಶರೀರದಲ್ಲಿ ಯಾವುದೇ ಮೂಮೆಂಟ್ ಮಾಡಬೇಕಂತ ಹೇಳಿದ್ರೆ ಅದಕ್ಕೆ ಶಕ್ತಿ ಬೇಕಲ್ಲ, ಆ ಶಕ್ತಿಯ ಮೂಲ ಒಂದು ಸತ್ವವೇ ಪ್ರೋಟೀನ್ ಅಂತ ಹೇಳ್ಬೋದು. ಶಕ್ತಿಗೆ ಸತ್ವವೇ ಮೂಲ ಪ್ರೋಟೀನ್. ಅದಕ್ಕಾಗಿ ಶರೀರದಲ್ಲಿ ಯಾವುದೇ ಫಂಕ್ಷನ್ ನಡಿಬೇಕಂದ್ರೂ ಶಕ್ತಿ ಬೇಕು. ಆ ಶಕ್ತಿಗೆ ಮೂಲ ಶಕ್ತಿ ಸತ್ವ, ಸತ್ವ ಯಾವುದು? ಪ್ರೋಟೀನ್. ಹೃದಯ ಫಂಕ್ಷನ್ ಆಗಬೇಕು, ಮೆದುಳು ಫಂಕ್ಷನ್ ಮಾಡಬೇಕು, ಕಿಡ್ನಿ ಫಂಕ್ಷನ್ ಮಾಡಬೇಕು, ಶ್ವಾಸಕೋಶ, ಕರಳುಗಳು, ಚರ್ಮದ ಫಂಕ್ಷನ್ ಇದೆ, ನರನಾಡಿಗಳ ಫಂಕ್ಷನ್ ಇದೆ, ಎಲ್ಲ ಫಂಕ್ಷನ್ ಮಾಡಬೇಕಂದ್ರೆ ಪ್ರೋಟೀನ್ ಬೇಕೇ ಬೇಕು. ಜೊತೆಗೆ ಹಾರ್ಮೋನ್ಸ್ಗಳ ಬ್ಯಾಲೆನ್ಸಿಗೆ ಪ್ರೋಟೀನ್ ಅಗತ್ಯ. ಫೈಬರ್ನ ಅಂಶದ ಬ್ಯಾಲೆನ್ಸಿಗೆ ಫೈಬರ್ನ ಅಂಶವೇ ಪ್ರೋಟೀನಲ್ಲಿ ಇರ್ತದೆ. ಹೀಗೆ ಇವೆಲ್ಲವೂ ಕೂಡ ಪ್ರೋಟೀನ್ನ ಬಿಲ್ಡಿಂಗ್ ಬ್ಲಾಕ್ ಮಟೀರಿಯಲ್ ಅಂತ ಕರೀತಾರೆ. ಒಂದು ಮನೆ ಕಟ್ಟಬೇಕಂದ್ರೆ ಹೇಗೆ ಬ್ಲಾಕ್ಸ್ ಇಟ್ಟಿಗೆ ಬೇಕಲ್ಲ, ಹಾಗೆ ನಮ್ಮ ದೇಹ ಅಂತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ರಚನೆ ಆಗಬೇಕು ಅಂದರೆ ದೇಹ, ಇದಕ್ಕೆ ಸ್ಟ್ರಕ್ಚರ್ ಕೊಡ್ತಕ್ಕಂಥದ್ದೇ ಪ್ರೋಟೀನ್. ಆಕಾರವನ್ನು ಒದಗಿಸುವುದು, ದೇಹದ ಆಕಾರಕ್ಕೆ ಮೂಲ ಶಕ್ತಿ ಪ್ರೋಟೀನ್ ಅಂತ. ಪ್ರೋಟೀನ್ಗೆ ಬಹಳ ಜನ ಏನು ಮಾಡ್ತಾರೆ, ಈ ಪೌಡ್ರ್ಗಳನ್ನು ತೆಗೆದುಕೊಳ್ಳೋದು, ಯಾವುದೇ ಮಾರ್ಕೆಟಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಕ್ಕಂಥ ಪ್ರಾಡಕ್ಟ್ಗಳನ್ನ, ಪೌಡ್ರ್ಗಳನ್ನ, ಮಾತ್ರೆಗಳನ್ನ ತೆಗೆದುಕೊಳ್ಳೋದು ಮಾಡ್ತಾರೆ. ಅದರಲ್ಲಿ ಭಯಾನಕ ಪ್ರಿಸರ್ವೇಟಿವ್ ಕೆಮಿಕಲ್ಗಳು ಇರ್ತವೆ. ಅದರಿಂದ ಕಿಡ್ನಿಗೆ, ಲಿವರ್ಗೆ ತುಂಬ ತೊಂದರೆ ಆಗುತ್ತೆ. ಭಾಳ ಜನ ಆ ಪ್ರೋಟೀನ್ ಪೌಡ್ರ್ಗಳನ್ನ, ಮಾತ್ರೆಗಳನ್ನ ತಿಂದು ಲಿವರ್ ಫೇಲಾಗಿ, ಕಿಡ್ನಿ ಫೇಲಾಗಿ ತಮ್ಮ ಪ್ರಾಣ ಕಳ್ಕೊಂಡವ್ರು ಇದ್ದಾರೆ. ಅದಕ್ಕೆ ಪ್ರೋಟೀನ್ ಭಾಳ ಅಗತ್ಯ. ಪ್ರೋಟೀನ್ ಸಮತೋಲನದಲ್ಲಿ ಸೇವನೆ ಮಾಡೋದು ಬಹಳ ಅಗತ್ಯ. ಅತಿ ಹೆಚ್ಚಾದರೆ ಅದು ಕಿಡ್ನಿಗೆ, ಲಿವರ್ಗೆ ತೊಂದರೆ ಆಗ್ತದೆ. ಅತಿ ಕಡಿಮೆ ಆದರೂ ಕಿಡ್ನಿಗೆ, ಲಿವರ್ಗೆ, ಶ್ವಾಸಕೋಶಕ್ಕೆ, ಹಾರ್ಟಿಗೆ, ಬ್ರೈನ್ಗೆ ತೊಂದರೆ ಆಗುತ್ತೆ. ಸಮತೋಲನವಾಗಿ ಸೇವನೆ ಮಾಡಬೇಕಂದ್ರೆ ಏನು ಮಾಡಬೇಕು? ಆಹಾರದಲ್ಲಿ ಪ್ರೋಟೀನ್ ಸೇವನೆ ಮಾಡಬೇಕು. ಹೇಗೆ? ವಾರಕ್ಕೆ ಒಂದು ಮೂರಿಂದ ನಾಲ್ಕು ದಿನನಾದರೂ ಮೊಳಕೆ ಕಾಳುಗಳನ್ನು ಸೇವನೆ ಮಾಡಬೇಕು. ಇಷ್ಟು ಸೇವನೆ ಮಾಡಿದರೆ ಸಾಕು, ಪ್ರೋಟೀನ್ ಕೊರತೆ ಬರೋದೇ ಇಲ್ಲ. ಪ್ರೋಟೀನ್ ಕೊರತೆ ಬರಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ ಮೊಳಕೆ ಕಾಳುಗಳನ್ನು ಸೇವನೆ ಮಾಡಿದ್ರೆ. ಹಸಿದಾಗಿ ಸೇವನೆ ಮಾಡಿದರೆ ಭಾಳ ಒಳ್ಳೆಯದು. ಕೆಲವು ಜನರಿಗೆ ಹಸಿದಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ತಿಂದಾಗ, ಅಂಥವರು ಸ್ಟೀಮ್ ಮಾಡಿ ತಿನ್ಬೋದು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪ್ರೋಟೀನ್ದಾಯಕ ಆಹಾರಗಳಂದರೆ ಉದ್ದಿನ ಕಾಳು, ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು. ಇದರಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರ್ತದೆ. ಇವುಗಳನ್ನು ನೀವು ತಿನ್ಬೋದು. ಮತ್ತು ಬೇರೆ ಕಾಳುಗಳನ್ನು ತಿನ್ನಬೇಕು, ತಿನ್ಬೋದು. ಶೇಂಗಾದಲ್ಲಿ ಶೇಂಗಾದ ಕಾಳಲ್ಲೂ ಇರ್ತದೆ, ಅದನ್ನು ಕೂಡ ನೀವು ಸ್ಟೀಮ್ ಮಾಡಿ ತಿನ್ಬೋದು, ನೆನೆಸಿ ಮೊಳಕೆ ಬರಿಸಿ ತಿನ್ಬೋದು. ಡ್ರೈ ಫ್ರೂಟ್ಸ್ಗಳಲ್ಲಿ ಪ್ರೋಟೀನ್ ಅಂಶ ಇರ್ತದೆ, ಅವನ್ನು ತಿನ್ಬೋದು. ಮತ್ತು ವಿಶೇಷವಾಗಿ ಹಾಲಿನಲ್ಲಿ ಒಂದು ಅದ್ಭುತವಾದ ಪ್ರೋಟೀನ್ ಇರುತ್ತೆ. ಹಾಲನ್ನು ಪ್ರತಿದಿನ ನೀವು ರಾತ್ರಿ ಕುಡಿದ್ರೆ ಒಳ್ಳೆಯದು. ಪ್ಯಾಕೆಟ್ ಹಾಲಲ್ಲ, ಫ್ರೆಶ್ ಹಾಲು, ನಾಟಿ ಹಸುವಿನ ಹಾಲು. ಪ್ಯಾಕೆಟ್ ಹಾಲಾದರೆ ಬೇಡವೇ ಬೇಡ. ಹೀಗೆ ಇವೆಲ್ಲ ಪದಾರ್ಥಗಳಲ್ಲಿ ಪ್ರೋಟೀನ್ ಇದೆ. ಸಮತೋಲನದಲ್ಲಿ ಸೇವನೆ ಮಾಡಬೇಕು. ಹಾಲಲ್ಲಿ ಪ್ರೋಟೀನ್ ಇದೆ ಅಂದ ತಕ್ಷಣ ಲೀಟ್ರ್ಗಟ್ಟಲೆ ಕುಡಿಯೋದಿಲ್ಲ, ಒಂದು ಗ್ಲಾಸ್ ನೂರೈವತ್ತರಿಂದ ಇನ್ನೂರು ಎಮ್ ಎಲ್. ಮೊಳಕೆ ಕಾಳುಗಳಲ್ಲಿ ಪ್ರೋಟೀನ್ ಇದೆ ಅಂಥೇಳಿ ಎತ್ತಬೇಕಂತ ತಿನ್ನೋದಲ್ಲ. ಸ್ಟೀಮ್ ಮಾಡಿದ್ರೆ ಒಂದು ಎಷ್ಟು ಅಂತ ಹೇಳಿದ್ರೆ ನಮ್ಮ ಬೊಗಸೆಯಲ್ಲಿ ಎಷ್ಟು ಬರ್ತದಲ್ಲ ಅಷ್ಟು ಕಾಳುಗಳನ್ನು ತಿನ್ಬೋದು ಒಂದು ಬೊಗಸೆಗೆ. ಹೀಗೆ ನಾವು ತಿನ್ನೋದ್ರಿಂದ ಪ್ರೋಟೀನ್ ಕೊರತೆಯಿಂದ ನಾವು ಹಲವಾರು ರೋಗಗಳಿಗೆ ತುತ್ತಾಗೋದನ್ನು ತಪ್ಪಿಸ್ಬೋದು. ಪ್ರೋಟೀನ್ಗೆ ಯಾವುದೇ ಮಾತ್ರೆಗಳನ್ನ, ಪೌಡರ್ಗಳನ್ನ ತೆಗೆದುಕೊಳ್ಳೋದು ದೊಡ್ಡ ಅಪಾಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಈ ಆಹಾರದ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದೆ ನಾವು ರೋಗಕ್ಕೆ ತುತ್ತಾಗ್ತಾಯಿದ್ದೇವೆ. ಅದಕ್ಕಾಗಿ ನಮ್ಮ ಆಶ್ರಮದಲ್ಲಿ ಆಹಾರವೇ ಪರಮೌಷಧ ಅನ್ನುವ ಚರಕ ಮಹರ್ಷಿಗಳ ವ್ಯಾಖ್ಯಾನದಂತೆ ಆಹಾರದಿಂದ, ಆಮೇಲೆ ಏನು ಯೋಗದಿಂದ, ಧ್ಯಾನದಿಂದ ನಮ್ಮ ಆರೋಗ್ಯವನ್ನು ಹೇಗೆ ನೂರು ವರ್ಷ ಸದೃಢವಾಗಿ ಇಟ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನು ಶಿಬಿರದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾಯಿದ್ದೇವೆ. ಆಸಕ್ತಿ ಇರೋರು ಆ ಐದು ದಿನದ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.